ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕಲಿಯುಗದ ಪ್ರತ್ಯಕ್ಷ ದೈವ, ಕಲಿಯುಗದ ಒಂದು ಭೂಲೋಕದ ವೈಕುಂಠ ಅಂತ ಕರೆಯುವ ತಿರುಪತಿಯಲ್ಲಿ ನೆಲೆಸಿರುವಂಥ ಶ್ರೀ ವೆಂಕಟೇಶ್ವರನ ಕಲ್ಯಾಣದ ಒಂದು ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ವೈಶಾಖ ಮಾಸದ ದಶಮಿಯ ದಿನ ಶ್ರೀನಿವಾಸ ಮತ್ತು ಪದ್ಮಾವತಿ ದೇವಿಯ ಕಲ್ಯಾಣೋತ್ಸವ ವಿಜೃಂಭಣೆಯಿಂದ ಭೂಲೋಕದ ವೈಕುಂಠ ಅಂತಾನೆ ಕರೆಯುವ ತಿರುಪತಿಯಲ್ಲಿ ನೆರವೇರಿಸಲಾಗುತ್ತೆ ಸ್ನೇಹಿತರೆ. ಈ ಒಂದು ಕಥೆಯನ್ನು ಕೇಳೋದ್ರಿಂದ ಮನೆಯಲ್ಲಿರುವಂಥ ಎಲ್ಲ ರೀತಿಯ ಅಮಂಗಳಗಳು ದೂರವಾಗುತ್ತದೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುತ್ತದೆ, ಕೈ ಹಿಡಿದ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತದೆ ಮತ್ತು ಮದುವೆಯ ಯೋಗ ಕೂಡಿ ಬರುತ್ತದೆ, ಉದ್ಯೋಗದ ಯೋಗ ಕೂಡಿ ಬರುತ್ತದೆ. ಅಷ್ಟೇ ಅಲ್ಲದೆ ಸ್ವಂತ ಮನೆಯ ಕನಸು ನನಸಾಗುತ್ತದೆ ಅನ್ನುವ ಒಂದು ನಂಬಿಕೆ ಇದೆ ಸ್ನೇಹಿತರೆ. ಹಾಗಾಗಿ ಈ ಶ್ರೀನಿವಾಸ ಪದ್ಮಾವತಿಯ ಕಲ್ಯಾಣೋತ್ಸವಕ್ಕೆ ಎಷ್ಟೊಂದು ಜನರು ತಿರುಪತಿಗೆ ಹೋಗಿ ಈ ಒಂದು ವೈಭವವನ್ನು ಕಣ್ತುಂಬಿಕೊಳ್ತಾರೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಶ್ರೀನಿವಾಸ ಪದ್ಮಾವತಿ ದೇವಿಯ ಸಂಪೂರ್ಣವಾದ ಕಲ್ಯಾಣೋತ್ಸವದ ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಲಕ್ಷ್ಮೀ ರಮಣ ವೆಂಕಟನಾಥಾಯ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಶ್ರೀನಿವಾಸ ಕಲ್ಯಾಣದ ಕತೆ ಕೇಳೋದ್ರಿಂದ ಮನೆಯಲ್ಲಿ ಕಷ್ಟಗಳು ದೂರವಾಗಿ ಎಲ್ಲ ಒಳ್ಳೆಯ ಫಲ ದೊರೆಯುತ್ತದೆ. ಬೆಟ್ಟದೊಡೆಯನ ಈ ವಿಶಿಷ್ಟ ಕಥೆಯನ್ನು ಬಹಳ ನಿಷ್ಠೆಯಲ್ಲಿ ಯಾರು ಕೇಳುತ್ತಾರೋ ಅವರ ಎಲ್ಲ ಕಷ್ಟವನ್ನು ನಿವಾರಿಸುತ್ತಾನೆ ಆ ಶ್ರೀಹರಿ. ಕಷ್ಟ ದೂರವಾಗುವುದು, ಕಟ್ಟುವುದು ಕಲ್ಯಾಣ, ದುಷ್ಟ ಗ್ರಹಗಳ ಬಾಧೆ ಬಿಟ್ಟು ಓಡುವುದು, ಕಷ್ಟದಲ್ಲಿ ಪುತ್ರ ಕಾಮಿಷ್ಟಿಯಾಗ ಮಾಡಿದವರ ಫಲವು ಇಷ್ಟರಿಂದಲೇ ಕೊಡುವ ಇಷ್ಟದಾಯಕ ಹರಿಯು ಕೊಟ್ಟು ಸಲಹುವ ಮತ್ತೆ ತುಷ್ಟನಾಗುತ್ತ ಕರೆದ ಅಭಿಷ್ಟವನ್ನು ಕೊಡುವ ಎಲ್ಲ ಕೊಟ್ಟು ಬಿಡುವವನು ಕಟ್ಟ ಕಡೆಗೆ ಶ್ರೀಹರಿಯು. ಶ್ರೀನಿವಾಸ ಕಲ್ಯಾಣದ ಕಥೆಯು ತ್ರೇತಾಯುಗ ರಾಮನ ಕಾಲ, ದ್ವಾಪರಯುಗ ಶ್ರೀಕೃಷ್ಣನ ಕಾಲ ಮತ್ತು ಅಂತಿಮವಾಗಿ ಕಲಿಯುಗ ಶ್ರೀ ವೆಂಕಟೇಶ್ವರ ಅಥವಾ ಶ್ರೀನಿವಾಸನ ಕಾಲ. ಈವರೆಗಿನ ಘಟನೆಗಳಿಗೆ ಸಂಬಂಧಿಸಿದಂತೆ ಈ ಮೂರು ಯುಗಗಳವರೆಗೂ ಈ ಒಂದು ಕತೆ ವ್ಯಾಪಿಸುತ್ತದೆ ಸ್ನೇಹಿತರೆ. ಮಹಾಭಾರತದ ಅವಧಿಯ ನಂತರ ಕಲಿಯುಗವು ಪ್ರಾರಂಭವಾಯಿತು. ಜನರಲ್ಲಿ ನೈತಿಕತೆ, ಧರ್ಮ ಸಾಮಾನ್ಯವಾಗಿ ಕುಸಿತ ಕಂಡುಬರುತ್ತದೆ. ಹಲವಾರು ಋಷಿಗಳು ಕಶ್ಯಪ ಋಷಿಗಳ ಮಾರ್ಗದರ್ಶನದೊಂದಿಗೆ ಸನ್ನಿಹಿತವಾದ ದುಷ್ಟತನವನ್ನು ನಿವಾರಿಸಲು ಯಜ್ಞವನ್ನು ಮಾಡ್ ಪ್ರಾರಂಭಿಸಿದರು. ಈ ಯಜ್ಞದ ಫಲವನ್ನು ಯಾರಿಗೆ ಸಮರ್ಪಿಸಬೇಕು ಎಂದು ನಾರದರು ಕೇಳಿದರು. ಆಗ ಅವರು ತ್ರಿಮೂರ್ತಿಗಳಿಗೆ ಎಂದು ಉತ್ತರಿಸಿದರು. ಆದರೆ ಅಂತಹ ದುಡಿಮೆಯ ಫಲವನ್ನು ಎಲ್ಲ ಪಾಪಗಳನ್ನು ಘನತೆಯಿಂದ ಮತ್ತು ಶಾಂತತೆಯಿಂದ ಸ್ವೀಕರಿಸುವ ಭಗವಂತನಿಗೆ ಮಾತ್ರ ನೀಡಬೇಕೆಂದು ನಾರದರು ಹೇಳಿದರು. ಯಾವ ದೇವತೆಯು ಅದಕ್ಕೆ ಅರ್ಹನೆಂದು ಕಂಡುಹಿಡಿಯಲು ಭೃಗು ಮಹರ್ಷಿಯನ್ನು ನಿಯೋಜಿಸಲಾಯಿತು. ಭೃಗು ಮುನಿಗಳು ತ್ರಿಮೂರ್ತಿಗಳ ಯೋಗ್ಯತೆಯನ್ನು ನಿರ್ಧರಿಸಲು ಅವರು ಸತ್ಯಲೋಕ, ಕೈಲಾಸ ಮತ್ತು ವೈಕುಂಠಕ್ಕೆ ತಾವೇ ಸ್ವತಃ ಹೋದರು. ಆಗ ಮಹರ್ಷಿಗಳು ಮೊದಲು ಬ್ರಹ್ಮದೇವನ ನಿವಾಸವಾದ ಸತ್ಯಲೋಕಕ್ಕೆ ಹೋದರು. ಸತ್ಯಲೋಕದಲ್ಲಿ ಅವರು ಬ್ರಹ್ಮದೇವನನ್ನು ಕಂಡು ಭಗವಂತನಾದ ನಾರಾಯಣನನ್ನು ಸ್ಮೃತಿಸುತ್ತಾ ನಾಲ್ಕು ವೇದಗಳನ್ನು ಪಠಿಸುತ್ತಾ ಅವರ ನಾಲ್ಕು ತಲೆಗಳನ್ನು ಹೊಂದಿದ್ದರು ಮತ್ತು ಸರಸ್ವತಿ ವೀಣೆಯಿಂದ ನಾದವನ್ನು ನುಡಿಸುತ್ತಾ ಉಪಸ್ಥಿತರಾದರು. ಭೃಗು ನಮನ ಸಲ್ಲಿಸುವುದು ಬ್ರಹ್ಮದೇವರು ಗಮನಿಸಲಿಲ್ಲ. ಸೃಷ್ಟಿಕರ್ತನ ಈ ವರ್ತನೆಯನ್ನು ಕಂಡು ಭೃಗು ಮಹರ್ಷಿಗಳು ಬ್ರಹ್ಮನು ಭೂಲೋಕದಲ್ಲಿ ಪೂಜೆಗೆ ಅನರ್ಹನೆಂದು ತೀರ್ಮಾನಿಸಿ ಶಪಿಸಿ ಭೃಗುವು ಸತ್ಯಲೋಕವನ್ನು ತೊರೆದು ಶಿವನ ನಿವಾಸವಾದ ಕೈಲಾಸ ಪರ್ವತಕ್ಕೆ ಹೊರಟು ಹೋದರು. ಹಾಗೆಯೇ ಕೈಲಾಸ ಪರ್ವತದಲ್ಲಿ ಭೃಗುವು ದೇವರ ದೇವ ಮಹಾದೇವ ಶಿವನು ಪಾರ್ವತಿಯೊಂದಿಗೆ ತನ್ನ ಸಮಯವನ್ನು ಆಹ್ಲಾದಕರವಾಗಿ ಕಳೆಯುವುದನ್ನು ಕಂಡರು ಮತ್ತು ಭೃಗು ಮಹರ್ಷಿಗಳ ಉಪಸ್ಥಿತಿಯನ್ನು ಶಿವ ಗಮನಿಸಲಿಲ್ಲ. ಪಾರ್ವತಿಯು ಶಿವನ ಗಮನವನ್ನು ಋಷಿಯ ಉಪಸ್ಥಿತಿಯತ್ತ ಸೆಳೆದಳು. ಭೃಗುವಿನ ಆಕ್ರಮಣದಿಂದ ಕೋಪಗೊಂಡ ಶಿವನು ಅವನನ್ನು ನಾಶ ಮಾಡಲು ಪ್ರಯತ್ನಿಸಿದನು. ಋಷಿಯು ಶಿವನನ್ನು ಭೂಲೋಕದಲ್ಲಿ ಲಿಂಗ ರೂಪದಲ್ಲಿ ಪೂಜಿಸುವಂತೆ ಶಪಿಸಿ ಮತ್ತೆ ವೈಕುಂಠಕ್ಕೆ ಹೊರಟು ಹೋದರು. ವೈಕುಂಠದಲ್ಲಿ ಭಗವಾನ್ ವಿಷ್ಣುವು ಆದಿಶೇಷನ ಮೇಲೆ ಶ್ರೀ ಮಹಾಲಕ್ಷ್ಮಿಯೊಂದಿಗೆ ಅವನ ಪಾದಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಳು. ನೋಡಿದ ಭೃಗುವು ಮಹರ್ಷಿ ಶಿವನಾರಾಯಣನು ಸಹ ತನ್ನನ್ನು ಗಮನಿಸಲಿಲ್ಲ ಎಂದು ಕಂಡು ಋಷಿಯು ಕೋಪಗೊಂಡನು ಮತ್ತು ಮಹಾಲಕ್ಷ್ಮಿಯು ನೆಲೆಸಿರುವ ಸ್ಥಳವಾದ ಶ್ರೀಮನ್ನಾರಾಯಣನ ಎದೆಗೆ ಭೃಗು ಮಹರ್ಷಿಗಳು ಒದ್ದರು. ಆದಾಗ್ಯೂ ವಿಷ್ಣುವು ತಕ್ಷಣವೇ ಭೃಗು ಮಹರ್ಷಿ ಹತ್ರ ಕ್ಷಮೆಯನ್ನು ಕೇಳಿ ಮತ್ತು ಭೃಗುವಿನ ಪಾದಗಳನ್ನು ಹಿಡಿದು ಋಷಿಯ ಪಾದದ ನೋವನ್ನು ನಿವಾರಿಸಲು ಕಾಲನ್ನು ಭಕ್ತವತ್ಸಲನಾದ ನಾರಾಯಣ ಒತ್ತುತ್ತಾ ಮತ್ತು ಪ ಪ್ರತಿಕ್ರಿಯೆಯಲ್ಲಿ ಅವರ ಭೃಗುವಿನ ಪಾದದ ಮೇಲಿನ ಅಹಂಕಾರದ ಕಣ್ಣನ್ನು ತೆಗೆದುಹಾಕಿದರು. ಆಗ ಋಷಿಗೆ ಅವರ ಅಗಾಧ ಶಕ್ತಿ ನೀಡಿತು. ಅಂತಿಮವಾಗಿ ಋಷಿಯು ತನ್ನ ತಪ್ಪನ್ನು ಅರಿತು ವಿಷ್ಣುವನ್ನು ಯಜ್ಞವನ್ನು ಸ್ವೀಕರಿಸಲು ಅರ್ಹನೆಂದು ಪರಿಗಣಿಸಿ ಇತರ ಋಷಿಗಳಿಗೆ ತಿಳಿಸಿದರು. ಆಗ ಮಹಾವಿಷ್ಣುವು ಭೃಗು ಮಹರ್ಷಿಯನ್ನು ಸಂತುಷ್ಟಗೊಳಿಸಿ ಭೃಗು ಮಹರ್ಷಿಯ ಮೂರನೇ ಅಹಂಕಾರದ ಕಣ್ಣನ್ನು ಕಿತ್ತೆಸೆದರು. ಆನಂತರ ಭೃಗು ಮಹರ್ಷಿಯ ಈ ವರ್ತನೆಯನ್ನು ಕಂಡಂಥ ಮಹಾವಿಷ್ಣುವಿನ ಒಂದು ಹೃದಯ ನಿವಾಸಿ ಅಂತ ಕರೆಯುವ ಶ್ರೀ ಮಹಾಲಕ್ಷ್ಮೀ ದೇವಿಗೆ ತುಂಬಾ ಕೋಪ ಬರುತ್ತೆ. ವಿಷ್ಣುವಿನ ಎದೆಯಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ದೇವಿಯು ತನ್ನ ಸಂಗಾತಿಯ ಬಗ್ಗೆ ಮಹರ್ಷಿಯು ತೋರಿದ ಅಗರ್ವದಿಂದ ಭಯಂಕರವಾಗಿ ಮನನೊಂದುಕೊಂಡು ಭೃಗುಮುನಿಗೆ ಶಾಪವನ್ನು ನೀಡುತ್ತಾಳೆ. ನೀವು ಬ್ರಾಹ್ಮಣರು, ನಾನು ನೆಲೆಸಿರುವ ಸ್ಥಳ ವಿಷ್ಣುವಿನ ಎದೆಗೆ ಒದ್ದು ನನ್ನನ್ನು ಅವಮಾನಿಸಿದ್ದೀರಿ. ಈ ಕಾರಣಕ್ಕಾಗಿ ನಾನು ಬ್ರಾಹ್ಮಣರಿಗೆ ಎಂದೂ ಒಲಿಯುವುದಿಲ್ಲ ಮತ್ತು ನೀವು ಮಾಡಿದ ಈ ಒಂದು ತಪ್ಪಿನಿಂದ ನಾನು ಈ ಸ್ಥಳದಲ್ಲಿ ವಾಸಿಸುವುದಿಲ್ಲ ಎಂದು ವಿಷ್ಣುವನ್ನು ಲಕ್ಷ್ಮಿ ತೊರೆದು ತೀವ್ರ ತಪಸ್ಸನ್ನು ಮಾಡಲು ಕೊಲ್ಲಾಪುರಕ್ಕೆ ಮಹಾಲಕ್ಷ್ಮೀ ದೇವಿಯು ಬರ್ತಾಳೆ ಸ್ನೇಹಿತರೆ. ಅಂತಹ ಸಂದರ್ಭದಲ್ಲಿ ಪ್ರಸ್ತುತ ಶ್ವೇತವರಾಹ ಕಲ್ಪದ ಪ್ರಾರಂಭದಲ್ಲಿ ಇಡೀ ಬ್ರಹ್ಮಾಂಡವು ನೀರಿನಿಂದ ತುಂಬಿತ್ತು ಮತ್ತು ಭೂಮಿಯು ಅದರಲ್ಲಿ ಮುಳುಗಿತ್ತು. ಭಗವಾನ್ ವಿಷ್ಣುವು ಬಿಳಿ ಹಂದಿಯ ವರಾಹ ರೂಪವನ್ನು ಧರಿಸಿ ಮತ್ತು ಭೂಮಿಯನ್ನು ಮೇಲೆತ್ತಲು ನೀರಿನಲ್ಲಿ ಧುಮುಕಿದನು. ಅವನು ತನಗೆ ಅಡ್ಡಿಯಾಗಿದ್ದ ಹಿರಣ್ಯಾಕ್ಷನೆಂಬ ರಾಕ್ಷಸನನ್ನು ಕೊಂದು ಭೂಮಿಯನ್ನು ರಕ್ಷಿಸಿದನು. ಬ್ರಹ್ಮ ಮತ್ತು ಇತರ ದೇವತೆಗಳು ವೇದಗಳನ್ನು ಪಠಿಸುವ ಮೂಲಕ ಮತ್ತು ಅವನ ಮೇಲೆ ಪುಷ್ಪವೃಷ್ಟಿ ಮಾಡುವ ಮೂಲಕ ಭೂಮಿಯನ್ನು ಉಳಿಸಿದ್ದಕ್ಕಾಗಿ ಶ್ರೀ ವರಾಹನನ್ನು ಶ್ಲಾಘಿಸಿದರು. ಯಾವಾಗ ಲೋಕದಲ್ಲಿ ಧರ್ಮದ ಅವನತಿಯಾಗುವುದೋ, ಅಧರ್ಮದ ಉನ್ನತಿಯಾಗುವುದೋ ಆಗ ನಾನು ಅವತಾರ ಮಾಡುತ್ತೇನೆ. ಸಾಧುಗಳ ರಕ್ಷಣೆಗಾಗಿ, ದುಷ್ಟರ ವಿನಾಶಕ್ಕಾಗಿ ಮತ್ತು ಧರ್ಮದ ಸಂಸ್ಥಾಪನೆಗಾಗಿ ಪ್ರತಿ ಯುಗದಲ್ಲೂ ಅವತರಿಸುತ್ತೇನೆ ಎಂಬಂತೆ ಶ್ರೀ ವರಾಹ ರೂಪದಲ್ಲಿ ಕೆಲವು ಕಾಲ ಭೂಮಿಯ ಮೇಲೆ ಇರಲು ನಿರ್ಧರಿಸಿದನು. ಈ ಸ್ಥಳವು ನಂತರ ವರಾಹ ಕ್ಷೇತ್ರ ಎಂದು ಕರೆಯಲ್ಪಟ್ಟಿತು ಮತ್ತು ವರಾಹ ಕಲ್ಪವು ಪ್ರಾರಂಭವಾಗಿದ್ದು ಆಗಿಂದಲೇ ಸ್ನೇಹಿತರೆ. ಈ ಕಡೆ ಮಹಾಲಕ್ಷ್ಮಿಯು ವಿಷ್ಣುವನ್ನು ತೊರೆದು ಹೋದ ನಂತರ ವಿಷ್ಣು ದೇವರು ವೈಕುಂಠವನ್ನು ತೊರೆದು ಭೂಲೋಕದ ವೆಂಕಟ ಬೆಟ್ಟದ ಹುಣಸೆ ಮರದ ಕೆಳಗೆ ಇರುವ ಬೆಟ್ಟದಲ್ಲಿ ಬಂದು ನೆಲೆಸಿದರು. ಭೂಮಿಯ ಸ್ಪರ್ಶದಿಂದ ಭಗವಂತನಾದ ವಿಷ್ಣುವಿಗೆ ಮಾನವ ಸಹಜ ಗುಣಗಳು ಅವನ ದೇಹಕ್ಕೆ ಅವತರಿಸಿತು. ಲಕ್ಷ್ಮೀ ಲಕ್ಷ್ಮೀ ಎಂಬ ರೋದನೆಯು ಬ್ರಹ್ಮಲೋಕ ತಲುಪಿತು. ಇದನ್ನು ಆಲಿಸಿದ ದೇವಿ ಸರಸ್ವತಿಯು ಬ್ರಹ್ಮದೇವರನ್ನು ಕುರಿತು, ಈ ಲೋಕಕ್ಕೆ ಈ ದುಃಖ ಯಾರದು ಸ್ವಾಮಿ ಎನ್ನಲು ಬ್ರಹ್ಮದೇವರು, ಇದು ಶ್ರೀನಾರಾಯಣ ಸ್ವಾಮಿಯ ರೋದನೆ, ತಾನು ರಚಿಸಿದ ಮಾಯೆಯಲ್ಲಿ ತಾನೇ ಸಿಲುಕಿರುವುದು ದೇವಿ ಎಂದರು. ಮಹಾವಿಷ್ಣುವನ್ನು ತೊರೆದ ಮಹಾಲಕ್ಷ್ಮಿಯನ್ನು ಮಹಾವಿಷ್ಣುವು ನೆನೆಸಿಕೊಳ್ಳುತ್ತಾ ಲಕ್ಷ್ಮಿಯ ಒಂದು ಧ್ಯಾನದಲ್ಲಿ ಹಸಿವು, ಬಾಯಾರಿಕೆ, ದಣಿವಿನಿಂದ ಬಳಲಿ ಹೋಗುತ್ತಾರೆ. ಹೀಗೆ ಕೆಲವು ವರ್ಷಗಳ ಕಾಲ ಕಳೆದು ಬಳಲುತ್ತಿರುವ ತನ್ನ ಮಾಯಾರಚನೆಯಲ್ಲಿ ಸಿಲುಕಿದ ನಾರಾಯಣನ ಅಮ್ಮನಾದ ಕೃಷ್ಣನ ಅವತಾರದಲ್ಲಿ ಭೂಲೋಕದಲ್ಲಿ ತಾಯಿಯಾದ ದೇವಕಿ ತನ್ನ ಮಗನಾದ ವಿಷ್ಣುವನ್ನು ಮಳೆಯಿಂದ ರಕ್ಷಿಸಲು ದೇಹಕ್ಕೆ ಹುತ್ತ ರೂಪದಲ್ಲಿ ಬೆಳೆದು ರಕ್ಷಿಸಿದಳು. ತನ್ನ ಮಗನನ್ನು ಗಾಳಿಯಿಂದ ದೇಹ ದಣಿದಿರುವುದನ್ನು ಕೃಷ್ಣ ಅವತಾರದ ತಂದೆಯಾದ ವಾಸುದೇವ ಬಿಸಿಲಿನಿಂದ ತಡೆಯಲು ರಕ್ಷಣೆಯಾಗಿ ಮರವಾಗಿ ಬೆಳೆದು ನಿಂತರು. ಇದೆಲ್ಲವನ್ನು ನೋಡುತ್ತಿದ್ದ ತ್ರಿಲೋಕ ಸಂಚಾರಿ ದೇವಋಷಿ ನಾರದರು ತಪಸ್ಸು ಮಾಡಲು ಭೂಲೋಕದಲ್ಲಿ ಬಂದ ಜಗನ್ಮಾತೆ ಲಕ್ಷ್ಮೀ ಬಳಿಗೆ ಬಂದು ಜಗತ್ ರಕ್ಷಕ ಶ್ರೀಮನ್ನಾರಾಯಣನ ಮನುಷ್ಯನ ರೂಪದಲ್ಲಿ ಹಸುವಿನಿಂದ ಬಳಲುತ್ತಿರುವ ವಿಷಯವನ್ನು ತಿಳಿಸಿದರು. ಲಕ್ಷ್ಮೀದೇವಿಯು ಬ್ರಹ್ಮ ಮತ್ತು ಮಹೇಶ್ವರಿಗೆ ಮೊರೆ ಹೋಗಲು ಭಗವಂತನಾದ ವಿಷ್ಣುವಿನ ಮೇಲೆ ಕರುಣೆ ತೋರಿ ಬ್ರಹ್ಮ ಮತ್ತು ಮಹೇಶ್ವರರು ಹಸುವಿನ ಮತ್ತು ಅದರ ಕರುವಿನ ರೂಪವನ್ನು ಅವರ ಸೇವೆ ಮಾಡಲು ನಿರ್ಧರಿಸಿ ರೂಪವನ್ನು ಧರಿಸಿದರು. ಇನ್ನು ಲಕ್ಷ್ಮೀದೇವಿಯು ಗೋಪಾಲಕಿಯ ರೂಪವನ್ನು ತೆಗೆದುಕೊಂಡು ಆ ಪ್ರದೇಶವನ್ನು ಆಳುತ್ತಿದ್ದ ಚೋಳರಾಜನಿಗೆ ಹಸು ಮತ್ತು ಕರುವನ್ನು ತಂದು ತೋರಿಸಿ ಚೋಳ ಮಹಾರಾಜನಿಗೆ ಈ ಹಸು ಕಾಮಧೇನು ನಮ್ಮ ಮಾತುಗಳನ್ನು ಅರ್ಥ ಮಾಡಿಕೊಂಡು ಅದರಂತೆ ಕಾರ್ಯ ಮಾಡುತ್ತದೆ ಪ್ರಭು, ಮತ್ತು ಇದು ಒಂದು ಕೊಡ ಹಾಲನ್ನು ಕೊಡುತ್ತದೆ, ಈ ಜೋ ಜೋಡಿಯನ್ನು ನೀವು ತೆಗೆದುಕೊಳ್ಳಿ ಮತ್ತು ಇಂತಹ ಒಂದು ಹಸು ನಿಮಗೆ ಎಲ್ಲಿಯೂ ಈ ಲೋಕದಲ್ಲಿ ಸಿಗುವುದಿಲ್ಲ ಎಂದು ಚೋಳರಾಜನಿಗೆ ಮಹಾಲಕ್ಷ್ಮೀ ದೇವಿಯು ಹಸು ಮತ್ತು ಕರುವನ್ನು ಮಾರುತ್ತಾಳೆ. ಆಗ ಚೋಳರಾಜನು ಹಸು ಮತ್ತು ಕರುವನ್ನು ಖರೀದಿಸಿ ಹಸು ಮತ್ತು ಕರುವನ್ನು ಅರಮನೆಯ ಜಾನುವಾರುಗಳ ಕೊಟ್ಟಿಗೆಗೆ ಸೇರಿಸಲಾಯಿತು ಮತ್ತು ಬೆಟ್ಟಗಳಲ್ಲಿ ಮೇಯಿಸಲು ಅವಕಾಶವೂ ಸಹ ನೀಡಲಾಯಿತು. ಹಸುವಿನಿಂದ ವಿಷ್ಣುವು ಶ್ರೀನಿವಾಸನಾಗಿ ವಾಸಿಸುತ್ತಿದ್ದ ರಕ್ಷಣೆಯ ಹುತ್ತ ಪತ್ತೆ ಮಾಡಿತು ಮತ್ತು ಅವನಿಗೆ ಆಹಾರಕ್ಕಾಗಿ ಇರುವ ಹುತ್ತದಲ್ಲಿ ತನ್ನ ಕೆಚ್ಚಲಿನಿಂದ ಹಾಲನ್ನು ಸುರಿಸಿ ಖಾಲಿ ಮಾಡಿತು. ಇದು ಪ್ರತಿದಿನ ನಡೆಯುತ್ತಿತ್ತು. ಇದರಿಂದ ಅರಮನೆ ಮೈದಾನದಲ್ಲಿ ಹಾಲು ಕರೆಯುವ ವೇಳೆಗೆ ಹಸು ಬತ್ತಿ ಹೋಗಿರುತ್ತಿತ್ತು. ಇಡೀ ದಿನ ಮೇಯುತ್ತಿದ್ದ ಈ ವಿಶೇಷ ಹಸು ಏಕೆ ಹಾಲು ಕೊಡುತ್ತಿಲ್ಲ ಎಂದು ರಾಜನಿಗೆ ತಿಳಿಯಬೇಕಿತ್ತು. ಗೋಪಾಲಕನು ಒಂದು ದಿನ ಹಸುವನ್ನು ಹಿಂಬಾಲಿಸಿದನು ಮತ್ತು ಹುತ್ತ ಇರುವ ಜಾಗದಲ್ಲಿ ಕಾಮಧೇನು ಹಸುವಾದ ಅವಳ ಕೆಚ್ಚಲಿನಿಂದ ಹಾಲು ಸುರಿಸುವ ಕ್ರಿಯೆಯಲ್ಲಿ ಅವನು ಕಂಡುಹಿಡಿದನು. ಅವನು ತನ್ನ ಕೊಡಲಿಯನ್ನು ಹಸುವಿನ ಮೇಲೆ ಎಸೆದನು. ಆದರೆ ಭಗವಾನ್ ಶ್ರೀನಿವಾಸನು ಇರುವೆಯಿಂದ ಹೊರಬಂದು ಅವನ ತಲೆಯ ಮೇಲೆ ಹೊಡೆತವನ್ನು ತೆಗೆದುಕೊಂಡನು. ಅವನಿಗೆ ವಿಪರೀತ ರಕ್ತಸ್ರಾವವಾಯಿತು. ಈ ವೇಳೆ ದನಕಾಯಿ ಕೆಳಗೆ ಬಿದ್ದು ಸ್ಥಳದಲ್ಲೇ ಸಾವನ್ನಪ್ಪಿರುತ್ತಾನೆ. ಹಸು ರಕ್ತದ ಕಲೆಗಳೊಂದಿಗೆ ಅರಮನೆಗೆ ಹೋಗಿ ಗೋಳಾಡಲು ಪ್ರಾರಂಭಿಸಿತು. ರಾಜನು ಹಸುವನ್ನು ಹಿಂಬಾಲಿಸಿ ಶ್ರೀನಿವಾಸ ಇರುವ ಗುಡ್ಡವನ್ನು ತಲುಪುತ್ತಾನೆ.
ಆಗ ಭಗವಾನ್ ಶ್ರೀನಿವಾಸನು ತನ್ನ ಗೋಪಾಲಕನ ತಪ್ಪಿಗಾಗಿ ರಾಜನನ್ನು ರಾಕ್ಷಸನಾಗಲು ಶಾಪವನ್ನು ಕೊಡುತ್ತಾನೆ. ರಾಜನು ಕ್ಷಮೆಯನ್ನು ಕೇಳಿದಾಗ ಭಗವಂತನು ಅವನಿಗೆ ಭವಿಷ್ಯದಲ್ಲಿ ಆಕಾಶ ರಾಜನ ಹೆಸರಿನಲ್ಲಿ ಮತ್ತೆ ರಾಜನಾಗಿ ಹುಟ್ಟುತ್ತೇನೆ ಮತ್ತು ಲಕ್ಷ್ಮಿ ಅವನಿಗೆ ಮಗಳಾಗಿ ಜನಿಸುತ್ತಾಳೆ ಎಂದು ಹೇಳಿದನು. ಆ ಸಮಯದಲ್ಲಿ ಭಗವಾನ್ ಶ್ರೀನಿವಾಸನು ತನ್ನ ಮಗಳನ್ನು ಮದುವೆಯಾಗುತ್ತಾನೆ ಮತ್ತು ಅವನು ಶ್ರೀನಿವಾಸನಿಗೆ ಕಿರೀಟವನ್ನು ಅರ್ಪಿಸಿದಾಗ ರಾಜನ ಶಾಪವು ನಿವಾರಣೆಯಾಗುತ್ತದೆ. ಹಾಗಾಗಿ ತ್ರೇತಾಯುಗದಲ್ಲಿ ಶ್ರೀಲಕ್ಷ್ಮಿಯು ಕುಸತ್ವ ಋಷಿಗೆ ವೇದವತಿಯಾಗಿ ಮಗಳಾಗಿ ಜನಿಸಿದಳು ಮತ್ತು ವಿಷ್ಣುವನ್ನು ಮದುವೆಯಾಗಲು ತಪಸ್ಸು ಮಾಡಿದಳು. ಪಂಚವಟಿಯಲ್ಲಿ ರಾವಣನು ಸೀತೆಯನ್ನು ಅಪಹರಿಸಿದಾಗ ಅಗ್ನಿದೇವನಾದ ಅಗ್ನಿಯು ಅವನನ್ನು ತಡೆದು ಅವನು ಹೊತ್ತಿರುವ ಸೀತೆ ನಕಲಿ ಮತ್ತು ನಿಜವಾದ ಸೀತೆ ಅವನ ಬಳಿ ಇದ್ದಾಳೆ ಎಂದು ಹೇಳಿದನು. ರಾವಣನು ತಾನು ಹೊತ್ತಿದ್ದ ಸೀತೆಯನ್ನು ಬಿಟ್ಟು ವೇದವತಿಯನ್ನು ತನ್ನೊಂದಿಗೆ ಕರೆದುಕೊಂಡು ರಾವಣನ ವಿನಾಶದ ನಂತರ ವೇದವತಿ ಸೆರೆಯಲ್ಲಿ ಇದ್ದ ಸೀತೆ ರಾಮನು ಆಜ್ಞಾಪಿಸಿದ ಅಗ್ನಿ ಪರೀಕ್ಷೆಯಲ್ಲಿ ನಾಶವಾದಳು. ಅಗ್ನಿಯು ವೇದವತಿ ಮತ್ತು ನಿಜವಾದ ಸೀತೆಯನ್ನು ರಾಮನಿಗೆ ನಂತರ ವೇದವತಿ ಮತ್ತು ನಿಜವಾದ ಸೀತೆಯನ್ನು ರಾಮನಿಗೆ ಅಗ್ನಿದೇವನು ಒಪ್ಪಿಸಿದನು. ರಾಮನು ವೇದವತಿಗೆ ತಾನು ಏಕಪತ್ನಿತ್ವಕ್ಕೆ ಪ್ರತಿಜ್ಞೆ ಮಾಡಿದ್ದೇನೆ, ಅಂದರೆ ನಂತರ ಕಲಿಯುಗದಲ್ಲಿ ವೇದವತಿಯನ್ನು ಸ್ವೀಕರಿಸುತ್ತೇನೆ ಎಂದು ಹೇಳಿದನು. ಅದರಂತೆ ವೇದವತಿಯು ರಾಜ ಆಕಾಶರಾಜನಿಗೆ ಮಗಳಾಗಿ ಜನಿಸಿದಳು. ಆಕೆಯನ್ನು ಕಲಿಯುಗದಲ್ಲಿ ಪದ್ಮಾವತಿ ಎಂದು ಮೂಲ ಹೆಸರಿನಿಂದ ಬೆಳೆಸಲಾಯಿತು. ಹಾಗಾಗಿ ಈ ಕಲಿಯುಗದಲ್ಲಿ ಶ್ರೀನಿವಾಸ ಪದ್ಮಾವತಿಯನ್ನು ವಿವಾಹವಾಗುವ ಮೂಲಕ ಈ ಒಂದು ಕಲಿಯುಗದಲ್ಲಿ ಶ್ರೀನಿವಾಸನು ಪದ್ಮಾವತಿಯೊಂದಿಗೆ ತಿರುಮಲ ತಿರುಪತಿಯಲ್ಲಿ ನೆಲೆಸ್ತಾನೆ ಸ್ನೇಹಿತರೆ. ಇನ್ನು ದ್ವಾಪರ ಯುಗದಲ್ಲಿ ಯಶೋಧ ಕೃಷ್ಣನ ಸಾಕುತಾಯಿಯಾಗಿ ಕೃಷ್ಣನ ಬಾಲಲೀಲಾ ವಿನೋದವನ್ನು ನೋಡಿದ್ದಳು. ಆದರೆ ರುಕ್ಮಿಣಿ ಮತ್ತು ಸತ್ಯಭಾಮೆಯೊಂದಿಗೆ ಕೃಷ್ಣನ ವಿವಾಹವನ್ನು ನೋಡಲಿಲ್ಲ ಎಂದು ದುಃಖಿತಳಾಗಿದ್ದಳು. ಇಂತಹ ಒಂದು ಸಮಯದಲ್ಲಿ ಕೃಷ್ಣನು ಆಕೆಗೆ ಕಲಿಯುಗದಲ್ಲಿ ಅಂತಹದಕ್ಕೆ ಸಾಕ್ಷಿಯಾಗುವುದಕ್ಕಾಗಿ ಭರವಸೆಯನ್ನು ನೀಡಿದನು. ಹೀಗೆ ಯಶೋದೆಯು ಬಕುಳಾದೇವಿಯಾಗಿ ಕಲಿಯುಗದಲ್ಲಿ ಜನಿಸಿದಳು ಮತ್ತು ವೆಂಕಟಗಿರಿಯಲ್ಲಿ ನೆಲೆಸಿದ್ದು ವರಾಹಮೂರ್ತಿಗೆ ವಿಷ್ಣುವಿನ ಆರನೇ ಅವತಾರ ಸೇವೆ ಸಲ್ಲಿಸಿದಳು. ಚೋಳರಾಜನು ಆಕಾ ಚೋಳರಾಜನು ಆಕಾಶರಾಜನಾಗಿ ಮರುಜನ್ಮವನ್ನು ಆ ಸಂದರ್ಭದಲ್ಲಿ ಪಡೆದನು. ಆದರೆ ಅವನಿಗೆ ಮದುವೆಯಾಗಿ ಎಷ್ಟೋ ವರ್ಷಗಳು ಕಾಲ ಕಳೆದರೂ, ಎಷ್ಟೋ ಯಜ್ಞಗಳನ್ನು ಮಾಡಿದರೂ ಮಕ್ಕಳಾಗಿರಲಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ರಾಜನು ಹೊಲವನ್ನು ಉಳುಮೆ ಮಾಡುತ್ತಿರುವ ಒಂದು ಸಂದರ್ಭದಲ್ಲಿ ಹೊಲವನ್ನು ಉಳುತ್ತಿರುವಾಗ ಒಂದು ಹೂವಿನ ಒಂದು ಪದ್ಮದಲ್ಲಿ ಹೆಣ್ಣು ಮಗು ಸಿಗುತ್ತದೆ. ಆ ಹೆಣ್ಣು ಮಗು ಹೂವಿನ ಬುಟ್ಟಿಯಲ್ಲಿ ಸಿಕ್ಕಿದ್ದಂಥ ಕಾರಣದಿಂದ ಅವಳನ್ನು ಪದ್ಮಾವತಿ ಅಂತ ಕರೀತಾರೆ. ಆಕಾಶರಾಜನು ಮಗುವನ್ನು ಕಂಡು ಸಂತೋಷಪಟ್ಟನು. ಅವನು ಅದನ್ನು ತನ್ನ ಅರಮನೆಗೆ ಕರೆದುಕೊಂಡು ಹೋಗಿ ರಾಣಿಗೆ ಕೊಟ್ಟನು. ಆ ಸಮಯದಲ್ಲಿ ಅವರು ಮೇಲಿನಿಂದ ಒಂದು ಧ್ವನಿಯನ್ನು ಕೇಳಿದರು, ಓ ರಾಜನೇ, ನಿಮ್ಮ ಮಗುವಿನಂತೆ ಅದನ್ನು ನೋಡಿಕೊಳ್ಳಿ ಮತ್ತು ಅದೃಷ್ಟವು ನಿಮಗೆ ಬರುತ್ತದೆ. ಮಗು ಕಮಲದಲ್ಲಿ ಕಂಡು ಬಂದಿದ್ದರಿಂದ ರಾಜನು ಆಕೆಗೆ ಪದ್ಮಾವತಿ ಅನ್ನುವ ಹೆಸರನ್ನು ಇಟ್ಟನು. ಹೀಗೆ ಕಾಲವು ಸಾಗುತ್ತಿರುತ್ತದೆ. ರಾಜಕುಮಾರಿ ಪದ್ಮಾವತಿ ಆಗಿ ಸುಂದರ ಇವ್ ಕನ್ಯೆಯಾಗಿ ಬೆಳೆಯುತ್ತಾಳೆ. ಈ ಮಧ್ಯೆ ಶ್ರೀ ವರಾಹಮೂರ್ತಿಯ ಸೇವೆ ಮಾಡುತ್ತಿದ್ದ ಬಕುಳಾದೇವಿ ಅಂದರೆ ಯಶೋದೆ ಭಗವಂತನಾದ ಶ್ರೀನಿವಾಸನನ್ನು ತನ್ನ ಮಗನಾಗಿ ಸ್ವೀಕರಿಸಿರುತ್ತಾಳೆ. ಒಂದು ದಿನ ರಾಜಕುಮಾರಿ ಪದ್ಮಾವತಿಯು ತನ್ನ ದಾಸಿಯರೊಂದಿಗೆ ಹೂಗಳನ್ನು ಕೊಯ್ಯುತ್ತಾ ತೋಟದಲ್ಲಿ ಕಾಲ ಕಳೆಯುತ್ತಿದ್ದಾಗ ನಾರದ ಋಷಿಯು ಅವಳ ಬಳಿಗೆ ಬಂದರು. ಅವಳ ಅವನು ಅವಳ ಹಿತೈಷಿ ಎಂದು ಅವಳಿಗೆ ಭರವಸೆ ನೀಡಿ ಅವಳ ಭವಿಷ್ಯವನ್ನು ಓದಲು ತನ್ನ ಅಂಗೈಯನ್ನು ತೋರಿಸಲು ಕೇಳಿದರು. ಅವಳು ಭಗವಂತನಾದ ವಿಷ್ಣುವಿನ ಸಂಗಾತಿಯಾಗಲು ಉದ್ದೇಶಿಸಲ್ಪಟ್ಟಿದ್ದಾಳೆ ಎಂದು ಅವರು ಭವಿಷ್ಯ ನುಡಿದರು. ಈ ಸಮಯದಲ್ಲಿ ಬೇಟೆಯಾಡುತ್ತಿದ್ದ ಭಗವಾನ್ ಶ್ರೀನಿವಾಸ ಬೆಟ್ಟಗಳ ಸುತ್ತಲಿನ ಕಾಡುಗಳಲ್ಲಿ ಕಾಡು ಆನೆಯನ್ನು ಓಡಿಸಿದನು. ಆನೆಗಳು ಅನ್ವೇಷಣೆಯಲ್ಲಿ ಭಗವಂತನನ್ನು ಉದ್ಯಾನವನಕ್ಕೆ ಕರೆದೊಯ್ದವು. ಅಲ್ಲಿ ಆ ಉದ್ಯಾನವನದಲ್ಲಿ ಪದ್ಮಾವತಿಯು ತನ್ನ ದಾಸಿಯರೊಂದಿಗೆ ಹೂವುಗಳನ್ನು ಕೊಯ್ಯುತ್ತಿದ್ದರು. ಉದ್ಯಾನವನಕ್ಕೆ ಬಂದ ಆನೆಯ ನೋಟವು ರಾಜಕುಮಾರಿ ಮತ್ತು ಅವಳ ದಾಸಿಯರನ್ನು ಹೆದರಿಸಿತು. ಆದರೆ ಆನೆ ತಕ್ಷಣವೇ ತಿರುಗಿ ಭಗವಂತನಿಗೆ ನಮಸ್ಕರಿಸಿ ಕಾಡಿನಲ್ಲಿ ಕಣ್ಮರೆಯಾಯಿತು. ಶ್ರೀನಿವಾಸನು ಭಯಭೀತರಾದ ಕನ್ಯೆಯರನ್ನು ನೋಡಿದನು. ಅವರು ಅವನನ್ನು ಪ್ರಶ್ನೆಗಳೊಂದಿಗೆ ಕೇಳಿದರು. ಭಗವಾನ್ ಶ್ರೀನಿವಾಸನು ಹಿಂತಿರುಗಿದಾಗ ಬಕುಳಾದೇವಿಯು ವಿವಿಧ ಭಕ್ಷ್ಯಗಳನ್ನು ಒಳಗೊಂಡಿರುವ ಅವರ ಸಾಮಾನ್ಯ ಭೋಜನವನ್ನು ತಂದರು. ಅದು ಅವನು ತನ್ನ ಹಾಸಿಗೆಯ ಮೇಲೆ ಮಲಗಿರುವುದನ್ನು ಅವಳು ಕಂಡುಕೊಂಡಳು. ಅವನ ಪ್ರೀತಿಗಾಗಿ ನರಳುತ್ತಿದ್ದಳು. ಅವಳು ಕಾರಣವನ್ನು ಕೇಳಿದಾಗ ಅವನು ರಾಜಕುಮಾರಿ ಪದ್ಮಾವತಿಯನ್ನು ಮದುವೆಯಾಗದ ಹೊರತು ಅವನು ಮತ್ತೆ ಎಂದಿಗೂ ಚೆನ್ನಾಗಿರುವುದಿಲ್ಲ ಎಂದು ಭಗವಂತ ಅವಳಿಗೆ ತಿಳಿಸಿದನು. ಬಕುಳಾದೇವಿಯು ರಾಜಕುಮಾರಿಯ ಬಗ್ಗೆ ಎಲ್ಲವನ್ನೂ ಹೇಳಲು ಅವನು ಅವನನ್ನು ಕೇಳಿದಳು. ಅನಂತರ ಭಗವಂತ ಅವಳ ಹಿಂದಿನ ಜನ್ಮದ ಕಥೆಯನ್ನು ಮತ್ತು ಅವಳನ್ನು ಮದುವೆಯಾಗುವುದಾಗಿ ಬಕುಳಾದೇವಿಯ ಹತ್ತಿರ ಭಗವಂತನು ಎಲ್ಲ ಸತ್ಯವನ್ನು ಹೇಳುತ್ತಾನೆ. ಹಿಂದಿನ ಕಾಲದಲ್ಲಿ ವೇದವತಿಯ ರೂಪದಲ್ಲಿ ಲಕ್ಷ್ಮಿಯು ಕಾಡಿನಲ್ಲಿರುವ ಆಶ್ರಮದಲ್ಲಿ ನೆಲೆಸಿದ್ದಳು. ಆ ಸಮಯದಲ್ಲಿ ಲಂಕಾಧಿಪತಿ ರಾವಣ ಅವಳನ್ನು ಪ್ರಚೋದಿಸಲು ಪ್ರಯತ್ನಿಸಿದನು. ಕೋಪದಲ್ಲಿ ವೇದವತಿಯು ತಾನು ಸಾಯುವುದು ಉತ್ತಮ ಎಂದು ಶಪಿಸಿದಳು ಮತ್ತು ತನ್ನ ಮಾತು ಎಷ್ಟು ನಿಜವೆಂದು ತೋರಿಸಲು ವೇದವತಿ ಬೆಂಕಿಯೊಳಗೆ ನಡೆದಳು. ಆದರೆ ಅಗ್ನಿ ದೇವರು ಅವಳನ್ನು ರಕ್ಷಿಸಿದನು. ಅವಳು ವೇದವತಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ತನ್ನ ಹೆಂಡತಿಗೆ ಆರೈಕೆ ಮಾಡಲು ಒಪ್ಪಿಸಿದನು. ರಾಮ ಮತ್ತು ಲಕ್ಷ್ಮಣರ ಅನುಪಸ್ಥಿತಿಯಲ್ಲಿ ರಾವಣನು ಪಂಚವಟಿಯಿಂದ ಸೀತೆಯನ್ನು ಕೊಂಡೊಯ್ಯಲು ಮುಂದಾದಾಗ ಅಗ್ನಿಯು ಕಾಣಿಸಿಕೊಂಡು ರಾವಣನಿಗೆ ವೇದವತಿಯನ್ನು ಅರ್ಪಿಸಿದನು ಮತ್ತು ರಾವಣನನ್ನು ತಪ್ಪಿಸಲು ರಾಮನು ತನ್ನೊಂದಿಗೆ ಇಟ್ಟುಕೊಂಡಿದ್ದ ನಿಜವಾದ ಸೀತೆಯೆಂದು ರಾವಣಿಗೆ ರಾವಣನಿಗೆ ಅರ್ಪಿಸಿದನು. ವೇದವತಿಯೇ ನಿಜವಾದ ಸೀತೆ ಎಂದು ರಾವಣನಿಗೆ ಮೋಸವಾಯಿತು. ರಾವಣನು ವೇದವತಿಯನ್ನು ನಿಜವಾದ ಸೀತೆ ಎಂದು ಭಾವಿಸಿ ಲಂಕೆಗೆ ಕರೆದುಕೊಂಡು ಹೋದನು. ಅಗ್ನಿಯು ಸೀತೆಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿ ತನ್ನ ಹೆಂಡತಿ ಸ್ವಾಹಾದೇವಿಯನ್ನು ಅವಳನ್ನು ನೋಡಿಕೊಳ್ಳುವಂತೆ ಕೇಳಿಕೊಂಡನು. ರಾವಣನ ಒಂದು ನಾಶದ ನಂತರ ರಾಮನು ತಿರಸ್ಕರಿಸಿದಾಗ ವೇದವತಿ ಅಗ್ನಿಯನ್ನು ಪ್ರವೇಶಿಸಿದಳು. ನಂತರ ಅಗ್ನಿ ರಾಮನಿಗೆ ನಿಜವಾದ ಸೀತೆಯನ್ನು ಅರ್ಪಿಸಿದನು. ಅವಳ ಪಕ್ಕದಲ್ಲಿದ್ದ ಇನ್ನೊಬ್ಬ ಮಹಿಳೆ ಯಾರು ಎಂದು ರಾಮನು ಸೀತೆಯನ್ನು ಪ್ರಶ್ನಿಸಿದನು. ತನಗೋಸ್ಕರ ಲಂಕೆಯಲ್ಲಿ ಹತ್ತು ತಿಂಗಳುಗಳ ಕಾಲ ರಾವಣನ ಹಿಂಸೆಯನ್ನು ಸಹಿಸಿಕೊಂಡ ಮಹಿಳೆ ವೇದವತಿ ಎಂದು ಸೀತೆ ರಾಮನಿಗೆ ತಿಳಿಸಿದಳು. ವೇದವತಿಯನ್ನು ತನ್ನ ಸಂಗಾತಿಯನ್ನಾಗಿ ಸ್ವೀಕರಿಸುವಂತೆ ಸೀತೆ ರಾಮನನ್ನು ಕೇಳಿಕೊಂಡಳು. ಆದರೆ ರಾಮನು ತನ್ನ ಜೀವಿತಾವಧಿಯಲ್ಲಿ ಒಬ್ಬಳೇ ಹೆಂಡತಿಯನ್ನು ಹೊಂದಬೇಕೆಂದು ಇದ್ದೇನೆ, ಹಾಗಾಗಿ ಈಗ ಇವಳನ್ನು ನಾನು ಸ್ವೀಕರಿಸುವುದಿಲ್ಲ, ನಿನ್ನ ವಿನಂತಿಯನ್ನು ನಿರಾಕರಿಸುತ್ತಿದ್ದೇನೆ. ಆದರೆ ನಾನು ಮುಂದೆ ಕಲಿಯುಗದಲ್ಲಿ ಶ್ರೀನಿವಾಸನ ರೂಪವನ್ನು ಪಡೆದಾಗ ಆಕಾಶನ ರಾಜನ ಮಗಳಾಗಿ ಜನಿಸಿದ ಪದ್ಮಾವತಿಯಾಗಿ ಅವಳನ್ನು ಮುಂದಿನ ಜನ್ಮದಲ್ಲಿ ಮದುವೆಯಾಗುವುದಾಗಿ ಅವನು ಭರವಸೆ ನೀಡಿದನು. ಶ್ರೀನಿವಾಸನು ವೇದವತಿಯನ್ನು ಮುಂದಿನ ಜನ್ಮದಲ್ಲಿ ಪದ್ಮಾವತಿಯಾಗಿ ಮದುವೆಯಾಗುವುದಕ್ಕಾಗಿ ಹೇಳಿದ ಕಥೆಯನ್ನು ಕೇಳಿದ ನಂತರ ಬಕುಳಾದೇವಿಯು ಪದ್ಮಾವತಿಯನ್ನು ಮದುವೆಯಾಗದ ಹೊರತು ಶ್ರೀನಿವಾಸನಿಗೆ ಸಂತೋಷವಾಗುವುದಿಲ್ಲ ಎಂದು ಅರಿತುಕೊಂಡಳು. ಅವಳು ಆಕಾಶರಾಜ ಮತ್ತು ಅವನ ರಾಣಿಯ ಬಳಿಗೆ ಹೋಗಿ ಮದುವೆಗೆ ವ್ಯವಸ್ಥೆ ಮಾಡಲು ಮುಂದಾದಳು. ಇನ್ನು ಈ ಒಂದು ಆಕಾಶರಾಜನ ಮನೆಗೆ ಬಕುಳಾದೇವಿಯು ಶ್ರೀನಿವಾಸನಿಗಾಗಿ ಪದ್ಮಾವತಿಯನ್ನ ಹೆಣ್ಣು ಕೇಳೋದಕ್ಕೆ ಹೋಗ್ತಾಳೆ ಸ್ನೇಹಿತರೆ. ಈ ಕಡೆ ಶ್ರೀನಿವಾಸ ಪದ್ಮಾವತಿಯನ್ನ ನೋಡಿ ಶ್ರೀನಿವಾಸನಿಗೆ ಪದ್ಮಾವತಿಯನ್ನ ಮತ್ತೆ ಮತ್ತೆ ನೋಡಬೇಕು ಅನ್ನುವ ಆಸೆಯಾಗಿ ಕೊರವಂಜಿಯ ವೇಷವನ್ನು ಧರಿಸಿಕೊಂಡು ಅರಮನೆಗೆ ಹೋಗ್ತಾನೆ. ಇನ್ನು ಮುಂದಿನ ಭಾಗದಲ್ಲಿ ಶ್ರೀನಿವಾಸನಿಗೆ ಪದ್ಮಾವತಿಯನ್ನ ಕೇಳಲು ಬ ಬಕುಳಾದೇವಿಯು ಅರಮನೆಗೆ ಹೋಗ್ತಾಳೆ. ಆ ನಂತರ ಶ್ರೀನಿವಾಸ ಮತ್ತು ಪದ್ಮಾವತಿಯ ಕಲ್ಯಾಣದ ಕಥೆಯನ್ನು ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಒಂದು ಶ್ರೀನಿವಾಸ ಪದ್ಮಾವತಿಯ ಕಲ್ಯಾಣಕ್ಕೋಸ್ಕರ ಶ್ರೀನಿವಾಸನು ಮದುವೆಯ ಖರ್ಚಿಗಾಗಿ ಕುಬೇರನ ಹತ್ರ ಸಾಲವನ್ನು ಸಹ ತೆಗೆದುಕೊಳ್ತಾನೆ. ಇದೆಲ್ಲವನ್ನ ನಾನು ಮುಂದಿನ ಒಂದು ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂತಂದರೆ ವಿಡಿಯೋ ತುಂಬಾ ದೊಡ್ಡದಾಗುತ್ತೆ. ಹಾಗಾಗಿ ಈ ಒಂದು ಶ್ರೀನಿವಾಸ ಪದ್ಮಾವತಿಯ ಕಲ್ಯಾಣದ ಈ ಒಂದು ಭಾಗ ಒಂದರ ಕಥೆಯನ್ನು ನೀವು ಕೇಳಿದ ನಂತರ ಭಾಗ ಎರಡನೇ ಕತೆ ಕೇಳಿದರೆ ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.